Really really sweet.
ಏ ಏ, ನಂದೊಂದು Request ಇದೆ ಧರ್ಮ, ಅಲ್ಲಿ ಟ್ರೇಲರ್ ಅಲ್ಲಿ ಒಂದು ಡೈಲಾಗ್ ಹೇಳ್ತೀರಾ ನೀವು, ಅದನ್ನ ರಿಪೀಟ್ ಮಾಡ್ಬೋದಾ ಇಲ್ಲಿ?
ಯಾರು ಏನದು
ನಾನು ಒಂದ್ಸಲ ತಲ್ ತಲ್ವಾರ್ ಹಿಡಿದ್ರೆ ನಾನು ಹೇಳಿ, ಇಲ್ಲ ನೀವ್ ಹೇಳಿದ್ರೆ ಚಂದ ಅಂತ.
ಏನು ಸರ್ ಅದು? ಟೆನ್ಷನ್ ಎಲ್ಲ ಮರ್ತೋಗಿದೆ.
ಅಯ್ಯೋ, ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ
ಹೌದು. ಹಾಂ,
ಅಲ್ಲ ಅಲ್ಲ, ತಪ್ಪ ತಪ್ಪ ಹೇಳ್ತಾ ಇದ್ದೀನಿ.
ಏಯ್,
ಇಲ್ಲಿ ಇರೋರೆಲ್ಲ ಅನಾಥ ಶವಗಳಾಗೋಗ್ತೀರಾ.
ನಾನು ಒಂದ್ಸಲಿ ತಲ್ವಾರ್ ಹಿಡಿದ್ರೆ ಇಲ್ಲಿರೋರೆಲ್ಲ ತಿಲಕ ಇಲ್ದೆ ಇಲ್ಲದೆ ನಾವು ಮಡಗೋದೆ ಬೇಡ.
ಇಲ್ಲ ಇಲ್ಲ, ಸಿನಿಮಾ ನೋಡ್ಬಿಡಿ ಇದನ್ನ.
ಬೆಸ್ಟ್. ಇಲ್ಲ, ಇನ್ನೊಂದಿದೆಯಲ್ಲ ಗಾಡಿ. ಹ್ಮ್ ಅದಕ್ಕಿಂತ ಇನ್ನೊಂದಿದೆ. ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ ಪಂಚರ್ ಹಿಂದ ಮುಂದ ಅಂತ ನೋಡಲ್ಲ, ನಟ್ಟು ಬೋಲ್ಟ್ ಟೈಟ್ ಮಾಡ್ತಾ ಇರ್ತಿರೋದಿದೆ ಇದೆ. Thank you, thank you so much Aishwarya ಬಂದಿದ್ದಕ್ಕೆ. I think ಒಂದೇ ಒಂದು ಫೋನ್ ಕಾಲು, ನನ್ನ ಸಿನಿಮಾ ಪ್ರಮೋಷನ್ನು ಟ್ರೇಲರ್ ಲಾಂಚ್ ಅಂತ ಫೋನ್ ಮಾಡಿದ ತಕ್ಷಣ she was very spontaneous, immediate ಒಪ್ಕೊಂಡಿಲ್ಲ, ನಾನು ಬರ್ತೀನಿ, ಏನೇ ಒಂದು ಕಾರ್ಯಕ್ರಮ ಇದ್ದರೂ I just make time and come ಅಂತ. So thank you so much. And Bigg Boss ಮನೇಲೂ ಅಷ್ಟೇ, ಅವ್ರು ಹೇಳ್ದಂಗೆ I think one energy, ಒಂದು ಯಾವಾಗಾದ್ರೂ ನಾನು ಒಂಚೂರು ಡೌನಲ್ಲಿ ಇದ್ದಾಗ I think ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ she was very nice and very good energy. And starting ಅದೇ ಅವ್ರು ಹೇಳಿದ್ದು ನಾಮಿನೇಷನು ಯಾವತ್ತೂ ಮಾಡಿಲ್ಲ ನನಗೆ, <laughs> ಸೊ ಅದೊಂದು. And thank you, thank you so much once again for coming.